ಅಪ್ಪಾಜಿ, ಒಂದ್ ಒಳ್ಳೆ ಸಿನಿಮಾ ಯುವ ಅವ್ರು ಮಾಡಿದ್ದಾರೆ, ಹೇಗೆ ಅನ್ಸ್ತಾ ಇದೆ?
ಅಪ್ಪಾಜಿ, ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಕ್ಕೆ ಒಂದು ಸಿನಿಮಾ ಮಾಡಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿದ್ರೆ ಅಂತ ಹೇಳಿದ್ರೆ ಕರೆಕ್ಟ್ ಆಗಿರುತ್ತೆ.
ಅಪ್ಪಾಜಿ, ನೀವು ಈಗ ಹೋಗ್ತಾ ಹೇಳ್ತಾ ಇದ್ರಿ, ನೀವು ಬರ್ತಾ ಒಬ್ಬ ವೀಕ್ಷಕನಾಗಿ ಬಂದ್ರಿ.
ಇಲ್ಲ, ಬರ್ತಾ ನನ್ನ ಮಗನ ತಂದೆಯಾಗಿ ಬಂದೆ, ಹೋಗ್ತಾ ಒಬ್ಬ ಅಭಿಮಾನಿ, ನನ್ನ ಮಗನ ಅಭಿಮಾನಿಯಾಗಿ ಹೋಗ್ತಾ ಇದ್ದೆ.
ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ? ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ?
ಒಬ್ಬ ತಂದೆಗೆ ಇನ್ನೇನ್ ಬೇಕಪ್ಪಾಜಿ, ನನ್ನ ಜೀವನಕ್ಕೆ ಸಾರ್ಥಕ ಆಯ್ತು ಅದು, ಸಾಕು, ಇನ್ ಜೀವನದ ಇನ್ನೇನು ನೋಡ್ಬೇಕಾಗಿಲ್ಲ ಅನಿಸ್ತದೆ.
ಎಲ್ಲರೂ ಅಪ್ಪುವನ್ನ ನೋಡ್ತಾ ಇದಾರೆ ಯುವನಲ್ಲಿ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟ? ಅಪ್ಪುವನ್ನ ನೋಡ್ತಾ ಇದಾರೆ, ಒಂದು ರೂಪವನ್ನ ನೋಡ್ದಂಗೆ.
ಅಪ್ಪುವಲ್ಲಿ ಅಪ್ಪು ನೋಡಿ, ಯುವಲ್ಲಿ ಯುವನೇ ನೋಡಿ, ಅಣ್ಣವರಲ್ಲಿ ಅಣ್ಣನೇ ನೋಡಿ. ಯಾರಲ್ಲಿ ಯಾರನ್ನೂ ನೋಡೋಕ್ಕಾಗಲ್ಲ. ಅವರಲ್ಲೇ ಅವ್ರವರಲ್ಲಿ ಅವ್ರವ್ರ ಜಾಗ ಮಾಡ್ಕೋಬೇಕು. ಅದನ್ನ ಅವನನ್ನ ನಿಮ್ಮ ಪ್ರಾರ್ಥನೆಯಲ್ಲಿ ಇಟ್ಕೊಳ್ಳಿ.
Thank you, thank you. ಯುವಣ್ಣ ಅಪ್ಪ ಆಗಿ ಬಂದ್ಬಿಟ್ಟು ಹೋಗ್ತಾ ಅಭಿಮಾನಿಯಾಗಿ ಹೋದೆ ಅಂತಂದ್ರು.
ಸರ್, ತಂದೆ ಬಂದು ತಪ್ಕೊಂಡ್ರು, ಎಮೋಷನಲ್. ನಿಮ್ ಕಡೆ ನೀರಿದೆ, ಏನ್ ಹೇಳ್ತೀರಾ ಸರ್?
ಅಪ್ಪಾಜಿ, ಒಂದ್ ಒಳ್ಳೆ ಸಿನಿಮಾ ಯುವ ಅವ್ರು ಮಾಡಿದ್ದಾರೆ, ಹೇಗೆ ಅನ್ಸ್ತಾ ಇದೆ?
ಅಪ್ಪಾಜಿ, ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಕ್ಕೆ ಒಂದು ಸಿನಿಮಾ ಮಾಡಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿದ್ರೆ ಅಂತ ಹೇಳಿದ್ರೆ ಕರೆಕ್ಟ್ ಆಗಿರುತ್ತೆ.
ಅಪ್ಪಾಜಿ, ನೀವು ಈಗ ಹೋಗ್ತಾ ಹೇಳ್ತಾ ಇದ್ರಿ, ನೀವು ಬರ್ತಾ ಒಬ್ಬ ವೀಕ್ಷಕನಾಗಿ ಬಂದ್ರಿ.
ಇಲ್ಲ, ಬರ್ತಾ ನನ್ನ ಮಗನ ತಂದೆಯಾಗಿ ಬಂದೆ, ಹೋಗ್ತಾ ಒಬ್ಬ ಅಭಿಮಾನಿ, ನನ್ನ ಮಗನ ಅಭಿಮಾನಿಯಾಗಿ ಹೋಗ್ತಾ ಇದ್ದೆ.
ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ? ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ?
ಒಬ್ಬ ತಂದೆಗೆ ಇನ್ನೇನ್ ಬೇಕಪ್ಪಾಜಿ, ನನ್ನ ಜೀವನಕ್ಕೆ ಸಾರ್ಥಕ ಆಯ್ತು ಅದು, ಸಾಕು, ಇನ್ ಜೀವನದ ಇನ್ನೇನು ನೋಡ್ಬೇಕಾಗಿಲ್ಲ ಅನಿಸ್ತದೆ.
ಎಲ್ಲರೂ ಅಪ್ಪುವನ್ನ ನೋಡ್ತಾ ಇದಾರೆ ಯುವನಲ್ಲಿ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟ? ಅಪ್ಪುವನ್ನ ನೋಡ್ತಾ ಇದಾರೆ, ಒಂದು ರೂಪವನ್ನ ನೋಡ್ದಂಗೆ.
ಅಪ್ಪುವಲ್ಲಿ ಅಪ್ಪು ನೋಡಿ, ಯುವಲ್ಲಿ ಯುವನೇ ನೋಡಿ, ಅಣ್ಣವರಲ್ಲಿ ಅಣ್ಣನೇ ನೋಡಿ. ಯಾರಲ್ಲಿ ಯಾರನ್ನೂ ನೋಡೋಕ್ಕಾಗಲ್ಲ. ಅವರಲ್ಲೇ ಅವ್ರವರಲ್ಲಿ ಅವ್ರವ್ರ ಜಾಗ ಮಾಡ್ಕೋಬೇಕು. ಅದನ್ನ ಅವನನ್ನ ನಿಮ್ಮ ಪ್ರಾರ್ಥನೆಯಲ್ಲಿ ಇಟ್ಕೊಳ್ಳಿ.
Thank you, thank you.